ಅವರು ಕುರ್ಚಿಯನ್ನು ಉಳಿಸ್ಕೊಳ್ಳೋದು ಹೋರಾಟವನ್ನೇ 2.25 ವರ್ಷದಿಂದ ಮಾಡ್ತಾಯಿದ್ದಾರೆ ಹೊರತು ಇನ್ನೇನು ಮಾಡ್ತಾಯಿಲ್ಲ. DK Shivakumar ಅವ್ರ ವಿರುದ್ಧ ಯಾರ್ಯಾರನ್ನ ಎತ್ಕಟ್ಬೋದು, ತುಮಕೂರಿಂದ ರಾಜಣ್ಣ ಅವ್ರನ್ನ ಎತ್ಕಟ್ಬೋದು, ಆ ಕಡೆ ಬೆಳಗಾವಿ ಚಿಕ್ಕೋಡಿಯಿಂದ ಜಾರಕಿಹೊಳಿ ಅವ್ರನ್ನ ಎತ್ಕಟ್ಬೋದು, ಇನ್ನು ಯಾರನ್ನಲ್ಲಿ ಇದರಲ್ಲಿ ಹೋದರೆ ದಾವಣಗೆರೆಯಲ್ಲಿ ಶಾಮನೂರು ಅವ್ರನ್ನ ಎತ್ಕಟ್ಬೋದು, ಇನ್ನು ಉಳಿದವ್ರನ್ನ ಯಾರ್ಯಾರಿದ್ದಾರೆ ಅವ್ರನ್ನ ಹೇಳಿಕೆ ಕೊಡಿಸೋವಂಥದ್ದು, ಈ ಕಡೆಯಲ್ಲಿ ಮಾಧವಪ್ಪನವ್ರನ್ನ ಎತ್ಕಟ್ಟೋದು, ಈ ಥರ ಹೇಳಿಕೆಗಳನ್ನು ಬಿಟ್ಟರೆ ಇನ್ನು ಏನು ಮಾಡಿದ್ರಿ ಸರ್ 2.25 ವರ್ಷದಲ್ಲಿ? ನನಗಂತೂ ಏನೂ ಕಾಣಿಸ್ತಾ ಇಲ್ಲ ನಿಮ್ಮ ಮಾಡಿರೋಂಥದ್ದು. ನೀವೊಂದು ರಾಜ್ಯದ ಮುಖ್ಯಮಂತ್ರಿಯಾಗಿ 7.25 ವರ್ಷ ಸತತವಾಗಿ ಆಡಳಿತನ ಕೊಟ್ಟಿದ್ದೀರಿ ನೀವು, ಆದರೆ ಮಾಡಿ ಕೆಲಸ ಮಾತ್ರ ಇಲ್ಲ. ಆದ್ರೂ ಕೂಡ ಸಾಧನಾ ಸಮಾವೇಶ ಮಾಡ್ತೀನಿ ಅಂತ ಬಂದಿದ್ದೀರಲ್ಲ, ನಿಮ್ಮ ಸಾಧನೆ ಏನಾದ್ರು ಇತ್ತು ಅಂದರೆ DK Shivakumar ಅವರಿಗೆ ನ್ಯಾಯಯುತವಾಗಿ ಸಲ್ಲಬೇಕಾದಂಥ ಚೇರನ್ನು ಇನ್ನೂ ನೀವೇ ಇಟ್ಕೊಂಡಿದ್ದೀರಲ್ಲ, ಭದ್ರವಾಗಿ ಇಟ್ಕೊಂಡಿದ್ದೀರಿ, ಮುಂದೆನೂ ಕೊಡಲ್ಲ ಅಂತ ಹೇಳ್ತೀರಲ್ಲ, ಇದೊಂದೇ ಸಾಧನೆ ಸರ್ ನಿಮ್ದಿರೋದು.